ಏನು ಮಾಡ್ತಾಯಿದ್ದೀನಿ ಗೊತ್ತಾ? ಗೊತ್ತಿಲ್ಲದೆ ಇರೋರನ್ನ ಮಾತಾಡಿಸ್ತಾ ಇರೋದು, ಆ ಥರ ಒಂದು ವೀಡಿಯೋ ಮಾಡ್ತಿದ್ದೀನಿ ಅಷ್ಟೇ. ಏನು ಪ್ರಾಬ್ಲಮ್ ಇಲ್ಲ ಅಲ್ಲ? ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಎಲ್ಲ ಚೆನ್ನಾಗಿದ್ದಾರೆ, ಎಲ್ಲ ನಡೀತಾ ಇದೆ.
ಹಬ್ಬ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಚಾನಲ್ ಚಾನಲ್ ಯೂಟ್ಯೂಬ್ ನೋಡ್ತೀರಲ್ವಾ?
ನಾನು ಮಾಡಲ್ಲ ಅದು.
ಯೂಟ್ಯೂಬ್ ನೋಡಲ್ವಾ? ಸರಿ, ಬರ್ತೀನಿ.
ಓಕೆ, ಏನೋ ನಡೀತದೆ ದೇವರಿಂದ.
ವ್ಯಾಪಾರ ಚೆನ್ನಾಗಾಗಲಿ. ಸರಿ ಅಣ್ಣ, ಬರ್ತೀನಿ.
ಓಕೆ.
ಸೊ ಎಲ್ಲರಿಗೂ ಮತ್ತೊಂದು ಹೊಸ vlog ಗೆ ಸ್ವಾಗತ. ಸೊ ಇವತ್ತು ನಾನು ಸಂಜೆ vlog ಸ್ಟಾರ್ಟ್ ಮಾಡ್ತಿದ್ದೀನಿ. ಇದೊಂಥರ ನಾನು ನಿನ್ನೆ ಹೇಳಿದ್ನಲ್ಲ ಚಾಲೆಂಜಿಂಗ್ ವಿಡಿಯೋ ಮಾಡ್ತೀನಿ ಅಂತ. ಸೊ ಇವಾಗ ಮಾಡೋಣ ಅಂತಿದ್ದೀನಿ. ಸೊ ಇವಾಗ ಹೊರಗಡೆ ಹೋಗಬೇಕು, ಹೆಂಗೆ ಮಾಡೋದು ಗೊತ್ತಾಗ್ತಿಲ್ಲ. ಇವತ್ತು vlog ಮಾಡಲಿಲ್ಲ, ಈ ಚಾಲೆಂಜ್ ವಿಡಿಯೋ ಮಾಡಲೇಬೇಕಾಗುತ್ತೆ ನಾನು. ಸೊ ಗೊತ್ತಿಲ್ಲದೆ ಇರೋರನ್ನ ಮಾತಾಡ್ಸೋದು. ಸೊ ಬನ್ನಿ ಇವಾಗ ಡೈರೆಕ್ಟ್ ಹೋಗಿ ಒಂದು ಐದು ಜನರ ಹತ್ರನಾದರೂ ಮಾತಾಡಲೇಬೇಕು. ಏನು ಹೆಂಗಿರುತ್ತೆ ನೋಡೋಣ ಬನ್ನಿ. ಚಾಲೆಂಜ್ ಮಾಡೋಕ್ಕೆ ಯಾವಾಗಷ್ಟೇ ಓಡ ಅಷ್ಟು ಬೇಗ ಮಳೆ ಸ್ಟಾರ್ಟ್ ಆಗ್ತಾ ಇದೆ, ಏನಾಗುತ್ತೆ ಗೊತ್ತಿಲ್ಲ. ಬನ್ನಿ ಸ್ವಲ್ಪ ವೆಯ್ಟ್ ಮಾಡಿ ನೋಡೋಣ.
ಏನ್ ನಿನ್ ಪ್ರಾಬ್ಲಮ್ಮು?
ಲೈಟಾಗಿ ಮಳೆ ಕಾಣಿಸ್ತಿದ್ಯಾ? ಕಾರ್ ಮೇಲೆ ಕಾಣಿಸ್ತಿಲ್ಲ ಬಿಡಿ. ಸೊ ಜೋರಾದರೆ ಕಷ್ಟನೇ ಇವಾಗ. ಅವ್ರನ್ನ ಮಾತಾಡ್ಸೋಣ ಅಂದರೆ ಅವ್ರ ಹತ್ರ ಅಲ್ಲಿ ನೋಡಿದ್ರೆ ನಾಯಿ ಐತೆ, ಅದಕ್ಕೆ ಮಾತಾಡ್ಸೋಕ್ಕಾಗಲ್ಲ ಆಯಿತಾ. ಮಾತಾಡಿಸ್ಬೋದು, ಆದರೆ ನಾಯಿ ನೋಡಿದ್ರೆ ಇನ್ನೂ ಭಯ ಐತೈತೆ. ಸುಮ್ಮನೆ ರಿಸ್ಕ್ ಬೇಡ ಅಂತ ಇಲ್ಲೇ ನಿಂತಿದ್ದೀನಿ. ಮತ್ತು ಮಳೆ ಏನೋ ಜೋರಾಗ್ಬಿಟ್ಟೈತೆ, ಏನಾಗುತ್ತೆ ಗೊತ್ತಿಲ್ಲ. ವೆಯ್ಟ್ ಮಾಡೋಣ, ಮಳೆ ಕಮ್ಮಿ ಆಗುತ್ತಾ ನೋಡೋಣ. ಸೊ ಇವಾಗ ಮಳೆ ಕಮ್ಮಿ ಆಗಿದೆ, ಅದಕ್ಕೆ ಹಂಗೆ ಹೋಗ್ತಾ ಇದ್ದೀನಿ. ಯಾರು ಸಿಗ್ತಾರೆ ನೋಡೋಣ ಫಸ್ಟು, ಬನ್ನಿ. ನಮಸ್ಕಾರ ಅಂಕಲ್, ಗೊತ್ತಾಯ್ತಾ ಯಾರಂತ?
ಇವ ಯಾರೇ?
ಗೊತ್ತಾಯ್ತಾ ನನ್ನ? ಇಲ್ಲೇ ಇರುತ್ತಾನೆ ನೀವು? kannada ಅಲ್ವಾ? ಹಾಂ,
ಯಾಕೆ ವಿಡಿಯೋ ಕಾಲ್ ಮಾಡಿದ್ಯಾ?
ವಿಡಿಯೋ ಅಲ್ಲ, ಬರೀ ವಿಡಿಯೋ ಮಾಡ್ತಾ ಇರೋದು.
ಮಾಡ್ಕೆ.
ಸೆಕೆಂಡ್ ಕೊಡಿ ಕನ್ನಡದವ್ರಿಗೆ.
ಬೇಡ ಬೇಡ.
ಇಲ್ಲ ಅಂದರೆ ನಾನು ಏನು ಮಾಡ್ತಾ ಇದ್ದೀನಿ ಗೊತ್ತಾ? ಗೊತ್ತಿಲ್ಲದೆ ಇರೋರ್ನ ಮಾತಾಡಿಸ್ತಾ ಇರೋದು, ಆ ಥರ ಒಂದು ವೀಡಿಯೋ ಮಾಡ್ತಿದ್ದೀನಿ ಅಷ್ಟೇ. ಏನು ಪ್ರಾಬ್ಲಮ್ ಇಲ್ಲ ಅಲ್ಲ ಅಂಕಲ್? ಪ್ರಾಬ್ಲಮ್ ಏನಿಲ್ವಲ್ಲ? ಸೆಕೆಂಡ್ ಅದು ಕೊಡಿ.
ಬೇಡ ಬೇಡ.
ಸರಿ, ಬರ್ತೀವಿ ಇವಾಗ.
A few moments later.
So ಅವರಂದ್ರು ಲಿಟ್ರಲ್ ಏನು ಅನ್ಕೊಬಿಟ್ರು ಅಂದರೆ, ಇವನು ಯಾರು ಗುರು ಶೇಕ್ ಹ್ಯಾಂಡ್ ಎಲ್ಲ ಕೇಳ್ತವನೆ, ಫುಲ್ ಕನ್ಫ್ಯೂಸ್ ಆಗಿಬಿಟ್ಟಿದ್ರು. ಸೊ ಫಸ್ಟ್ ಅವ್ರನ್ನೇನು ಟ್ರೈ ಮಾಡಿದೆ, ಇವಾಗ ಸೆಕೆಂಡ್ ಯಾರಂತ ಗೊತ್ತಿಲ್ಲ. ಬನ್ನಿ ಇವಾಗ ವೆಯ್ಟ್ ಮಾಡಿ, ಇಲ್ಲ ಆ ಕಡೆ ಹೋಗಬೇಕು. ಹಾಫ್ ಆನ್ ಅವರ್ ಇದಕ್ಕೆ ವೆಯ್ಟ್ ಮಾಡಿದ್ದೀನಿ. ಸೊ ನೋಡೋಣ ಇವಾಗ ಸೆಕೆಂಡ್ ಪರ್ಸನ್ ಯಾರಂತ. ಅಂಕಲ್ ನಮಸ್ಕಾರ, ಗೊತ್ತಾಯ್ತಾ ನನ್ನ?
ಏನು?
ನನ್ನ ಗೊತ್ತಾಯ್ತಾ?
ಹಾಂ, ಯಾರು?
ಕನ್ನಡದವರು.
ಗೊತ್ತು.
ಅದಕ್ಕೆ ಕನ್ನಡದವ್ರಿಗೆ ಶೇಕ್ ಹ್ಯಾಂಡ್ ಇಲ್ವಾ?
Thank you.
ನಾನು ವೀಡಿಯೋ ಮಾಡ್ತಿದ್ದೀನಿ, ಏನಂದರೆ ಗೊತ್ತಿಲ್ಲದೆ ಇರೋರನ್ನ ಮಾತಾಡ್ಸೋದು,
ವಿಡಿಯೋನಾ? ಗೊತ್ತಿಲ್ಲ, ಆದರೆ ಓಕೆ ಓಕೆ, ಬರ್ತೀವಿ.
ಅದಕ್ಕೆ ಮಾತಾಡ್ಸಿದ್ದು. ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಎಲ್ಲ ಚೆನ್ನಾಗಿದ್ದಾರೆ, ಎಲ್ಲ ನಡೀತಾ ಇದೆ.
ಹಬ್ಬ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಚಾನಲ್ ಚಾನಲ್ ಯೂಟ್ಯೂಬ್ ನೋಡ್ತೀರಲ್ವಾ?
ನಾನು ಮಾಡಲ್ಲ ಅದು.
ಯೂಟ್ಯೂಬ್ ನೋಡಲ್ವಾ? ಸರಿ ಬರ್ತೀನಿ.
ಓಕೆ, ಏನೋ ನಡೀತದೆ ದೇವರಿಂದ.
ವ್ಯಾಪಾರ ಚೆನ್ನಾಗಾಗಲಿ. ಸರಿ ಅಣ್ಣ, ಬರ್ತೀನಿ.
ಓಕೆ.
ಬೇರೆ ಆಗಿರುತ್ತೆ. ದೇವರು ಈ ಜಗತ್ತಿನ.
ಸೊ ಇವರಂತೂ ಸಖತ್ತಾಗಿ ಮಾತಾಡ್ಸಿದ್ರು, ಚೆನ್ನಾಗೇ ಮಾತಾಡ್ಸಿದ್ರು. ಆಗಲೇ ಅವರು ಸೆಕೆಂಡ್ ಫಸ್ಟ್ ಹೋದ್ನಲ್ಲ, ಅವ್ರು ಸೆಕೆಂಡ್ ಎಲ್ಲ ಕೊಡಲಿಲ್ಲ. ಸೊ ಇವರು ಸೆಕೆಂಡ್ ಎಲ್ಲ ಕೊಟ್ಟು ಚೆನ್ನಾಗೇ ಮಾತಾಡ್ಸಿದ್ರು. ಬನ್ನಿ ಇನ್ನೊಂದು ಮೂರು ಜನರನ್ನಾದರೂ ಟ್ರೈ ಮಾಡಬೇಕು, ಬನ್ನಿ ನೋಡೋಣ. ಸೊ ಇಲ್ಲಿ ಇಬ್ರು ಕೂತಿದ್ದಾರೆ, ಬನ್ನಿ ಹಂಗೆ ಹೋಗೋಣ. ಅಂಕಲ್ ನಮಸ್ಕಾರ.
ಅವಾಗ ಕಳಿಸ್ತಾರೆ.
ಸುಮ್ಮನೆ ಹಂಗೆ ಒಂದು ವಿಡಿಯೋ ಮಾಡ್ತಿದ್ದೀನಿ, ಗೊತ್ತಿಲ್ಲದೆ ಇರೋರ್ನ ಮಾತಾಡ್ಸೋದಂತ. ಗೊತ್ತಿಲ್ಲದೆ ಇರೋರ್ನ ಮಾತಾಡ್ಸೋದು ಅಂತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ.
ಇವನ್ ಗ್ರಹಗತಿ ಸಂದಾಗಿಲ್ಲ.
ಸೆಕೆಂಡು ಇಲ್ವಾ ಕನ್ನಡದವ್ರಿಗೆ? ಹಬ್ಬ ಏನಿಲ್ವಾ?
ಹಬ್ಬ ಇದೆ.
ಹಬ್ಬ ಹಬ್ಬ ಮಾಡ್ಕೊಂಡು ಇಲ್ಲಿ ಬಂದಿರೋದು ಇವಾಗ. ಹಂಗೆ ಸುಮ್ಮನೆ ಮಾತಾಡ್ಸೋಣ ಅಂತ. ನಾ ಕೊಡಗಿಂದ,
ಹಾ ಸರಿ.
ನೀವಿಲ್ಲೇನಾ ಬ್ಯಾಂಗ್ಳೂರಾ? ಏನು ಪ್ರಾಬ್ಲಮ್ ಏನಿಲ್ಲ ಅಲ್ಲ? ಸರಿ ಬರ್ತೀವಿ ಅಣ್ಣ.
A few moments later.
So ಟೋಟಲಾಗಿ ನಾಲ್ಕು ಜನರನ್ನ ಮಾತಾಡ್ಸಿದ್ದೀನಿ. ಅಂದರೆ ಲಾಸ್ಟ್ ವಿಡಿಯೋದಲ್ಲಿ ಇವಾಗ ನೋಡಿದ್ರಲ್ಲ, ಅದರಲ್ಲಿ ಇಬ್ಬರನ್ನ ಒಟ್ಟಿಗೆ ಮಾತಾಡ್ಸಿದ್ದೀನಿ. ಇವಾಗ ಡೈರೆಕ್ಟ್ ರೂಮ್ ಬಂದುಬಿಟ್ಟಿದ್ದೀನ, ಅಂದರೆ ನೈಟ್ ಆಗಿಬಿಟ್ಟಿದ್ದೆ. ಅಂದರೆ ಆರು ಮುಕ್ಕಾಲಾಗಿದೆ, ಫುಲ್ಲು ನೈಟ್ ನೈಟ್ ಆಗಿರೋದ್ರಿಂದ ಇನ್ನು ಯಾರ್ದು ಮುಖನೂ ಕಾಣಿಸಲ್ಲ. ಸೊ ನನ್ನ ಇನ್ನು ಒಬ್ಬ ಕ್ಯಾಮರಾಮ್ಯಾನ್ ಅಂತ ಯಾರಾದ್ರೂ ಇದ್ದರೆ ಚೆನ್ನಾಗಿ ವೀಡಿಯೋ ಮಾಡ್ಬೋದು, ಇಲ್ಲಾಂದರೆ ಅವ್ರ ಫೇಸು ಕಾಣಿಸಲ್ಲ. ಸೊ ಇವಾಗ ಲಾಸ್ಟ್ ವೀಡಿಯೋ ಮಾಡೋದ್ರಲ್ಲಿ ಅವ್ರ ಫೇಸು ಕಂಡಿಲ್ಲ. ಸೊ ನೋಡೋಣ, ಇವಾಗ ಹೊರಗಡೆ ಹೋದರೆ ಅಲ್ಲೊಂದು ಒಂದು ಎರಡು ಮೂರು ಜನರನ್ನ ಮಾತಾಡ್ಸೋಣ ಇವಾಗ. ಸೊ ಟೋಟಲಾಗಿ ನೋಡಿದ್ರೆ ಚಾಲೆಂಜ್ ಕಂಪ್ಲೀಟ್ ಆದಂಗೆ. ನಾನು ಹೇಳಿರೋದು ಗೊತ್ತಿಲ್ಲದೆ ಇರೋರನ್ನ ಮಾತಾಡ್ಸ್ತೀನಿ ಅಂತ, ಒಬ್ಬರು ಇಬ್ಬರು ಮಾತಾಡ್ಸಿದ್ರು ಅದು ಚಾಲೆಂಜ್ ಕಂಪ್ಲೀಟ್ ಆದಂಗೆ. ಸೊ ನೋಡೋಣ, ಇವಾಗ ಹೊರಗಡೆ ಹೋದರೆ ಅಲ್ಲೂ ಒಂದು ಇಬ್ಬರನ್ನ ಮಾತಾಡಸ್ ಮಾತಾಡ್ಸೋಕೆ ಟ್ರೈ ಮಾಡ್ತೀನಿ.
ಸೊ ಗೈಸ್, ಹೊರಗಡೆ ಎಲ್ಲೂ ಹೋಗೇ ಇಲ್ಲ ನಾವು. ಸೊ ಅದಕ್ಕೆ ಚಾಲೆಂಜ್ ಇಷ್ಟೇ. ಸೊ ನಾನು ಚಾಲೆಂಜ್ ಕಂಪ್ಲೀಟ್ ಆಲ್ರೆಡಿ ಮಾಡಿದ್ದೀನಿ. ಸೊ ಚಾಲೆಂಜ್ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ನೆಕ್ಸ್ಟ್ ಚಾಲೆಂಜ್ ಏನು ಮಾಡಬೇಕು ಅಂತ ತಿಳಿಸಿ. ನೆಕ್ಸ್ಟ್ ಅಂದರೆ ಇನ್ನು ಒಂದು ಫೈವ್ ಡೇಸ್ ಆದಮೇಲೆ ಪುನಃ ಒಂದು ವೀಕ್ ಆಫ್ ಇರುತ್ತಲ್ಲ, ಅದರಲ್ಲಿ ಚಾಲೆಂಜ್ ಮಾಡ್ತೀನಿ. ಸೊ ಇವತ್ತು ಇವಾಗ ಚಾಲೆಂಜ್ ಅಂತೂ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಬನ್ನಿ ಇವಾಗ ಹೊರಗಡೆ ಒಂದು ಸಲ ನೋಡೋಣ, ದೀಪಾವಳಿ ಸ್ಪೆಷಲ್ ಏನೆಲ್ಲ ಆಗ್ತಾಯಿದೆ, ಲೈಟಿಂಗ್ಸು, ಪಟಾಕಿ ಹೊಡೀತಿರೋದೆಲ್ಲ ನೋಡ್ಕೊಂಡು ಬರೋಣ ಬನ್ನಿ. ಡೋರ್ ಕ್ಲೋಸ್ ಮಾಡ್ಕೊಬಿಡೋಣ. ಲೈಟಿಂಗ್ ಮಾತ್ರ ಸಖತ್ತಾಗೈತೆ. ಅಲ್ಲ ಬಿಲ್ಡಿಂಗ್ ಮೇಲಂತೂ ಫುಲ್ ಲೈಟಿಂಗ್ ಮಾಡಿದ್ದಾರೆ. ಇಲ್ಲಿ ಮಕ್ಕಳು ಪಟಾಕಿ ಹೊಡಿಸ್ತಿದ್ರು, ಇಲ್ಲ ಹಚ್ತವ್ರೆ, ಹೊಟ್ಟತಾ ಇಲ್ಲ. ಅಲ್ಲೂ ಹಚ್ತವ್ರೆ. ಫುಲ್ ಸೌಂಡ್ ಕೇಳಿಸ್ತಿದ್ಯಾ ನಿಮಗೆ? ಗೊತ್ತಾಗ್ತಿಲ್ಲ ನನಗೆ. ಇಲ್ಲಿ ಯಾರೋ ಹಚ್ತವನೆ, ನೋಡೋಣ ಹೊಟ್ಟತ್ತ ಹೆಂಗೆ ಅಂತ. ಹೊಡ್ಸ್ರೋ ಬೇಗ, ವಿಡಿಯೋದಲ್ಲಿ ಬಂದರೆ ಸಾಕು, ಅವ್ರು ಹೊಡ್ಸಂಗಿಲ್ಲ. ಅಲ್ಲಿ ಮಾತ್ರ ಸೌಂಡ್ ಕೇಳಿಸ್ತಾ ಇದೆ, ಅಲ್ಲಿ ಹೊಡ್ಸ್ತಾ ಇದ್ದಾರೆ. ರೂಮಲ್ಲಿ ಯಾರಿಲ್ಲ. ಹ್ಮ್ ಎಲ್ಲಪ್ಪ ಹೊಡ್ಸ್ತಾ ಇಲ್ಲ, ಇವ್ರು ಹೊಡ್ಸ್ತಾ ಇಲ್ಲ. ಇಲ್ಲಿ ಬರೀ ಸುಮ್ಮನೆ ಆಟ ಆಡ್ದವ್ರು ಸುಮ್ಮನೆ. ಎಲ್ಲರೂ ಬರ್ತಾವ್ರೆ, ಎಲ್ಲ ಹೊಡ್ಸ್ತಾರೆ. ಫುಲ್ ಸೌಂಡ್ ಗುರು. ಈ ಬಿಲ್ಡಿಂಗ್ ಅಂತ ನೋಡಕ್ ಸಖತ್ ಅಂತ ಸಖತ್. ಹ್ಞೂ ಒಟ್ಟು ಕಾಣಿಸ್ತಿದ್ಯಾ? ಸೌಂಡ್ ಕೇಳಿಸ್ತಾ ಇದೆಯಾ ಗೊತ್ತಾಗ್ತಿಲ್ಲ ನನಗೆ. ಓ ಓ ಓ ಓ ಓ ಓ ಓ ವಾ, ಕ್ರೇಜಿ ಆಗಿದೆ ಅಂತ ಇದು. ಒಳ್ಳೆ ಟೈಮಲ್ಲೇ ವಿಡಿಯೋ ಮಾಡಿದ್ದೀನಿ. ಸಿಂಗಲ್ ಒಂದು ಬರುತ್ತೆ, ಅದು ಯಾರು ಓಡಿಸ್ತಾ ಇಲ್ಲ. ಈ ಕಡೆ ಒಂದು ಓಡಿಸ್ತಿರೋದು ಸಿಂಗಲ್. ಸಿಂಗಲ್ ಅಲ್ಲಿ ಫುಲ್ ಬರುತ್ತೆ, ಇದು ಅಷ್ಟು ಜಾಸ್ತಿ ಬರೋಲ್ಲ. ಇಲ್ಲಿ ಏನು ಓಡಿಸ್ತವ್ರೆ, ವೇಟ್ ವೇಟ್ ವೇಟ್, ಇಲ್ಲಿ ಯಾರೋ ಓಡಿಸ್ತವ್ರೆ, ಇಲ್ಲಿ ವೇಟ್ ಮಾಡೋಣ. ಗುರು ಬೇಗ ಅವ್ರು ಓಡ್ಸಂಗ್ ಕಾಣಿಸ್ತಾ ಇಲ್ಲ. ಓಡಿಸ್ರು, ಹೊಡ್ತಾ ಇದೆ ಹೊಡ್ತಾ ಇದೆ, ಓಡ್ತಾ ಇದೆ, ಓಡ್ತಾ ಇಲ್ಲ, ಓಡ್ತಾ ಇಲ್ಲ, ಓಡ್ತಾ ಇಲ್ಲ.
ಸಿಂಗಲ್ ಯಾರು ಓಡಿಸ್ತಾ ಇಲ್ವಲ್ಲ? ಹ್ಞೂ ಇವ್ರು ಸದ್ಯಕ್ಕೆ ಓಡ್ಸಂಗೆ ಕಾಣಿಸ್ತಿಲ್ಲ. ಈ ಕಡೆ ಈ ಕಡೆ ಈ ಕಡೆ ಅಷ್ಟೇ ಓಡಿಸ್ತಾ ಇದ್ರು ಅವರು. ಸೊ ಇನ್ನೇನಿಲ್ಲ ಗೈಸ್, ಒಂದು ನಿಮಿಷ, ಅಂದರೆ ವಿಡಿಯೋ ಆನ್ ಆಗಿದೆ ಅಂತ ನೋಡಿಕೊಂಡೆ. ಸೊ ಅಷ್ಟೇ, ಇವಾಗ ಇನ್ನೇನಿಲ್ಲ, ಆಯ್ತಲ್ಲ. ಚಾಲೆಂಜ್ ಮಾಡಿದ್ದೀನಿ ಫೈನಲಿ. ಇನ್ನು ಜಾಸ್ತಿ ಏನು ಮಾಡಲಿಲ್ಲ, ಒಂದು ನಾಲ್ಕು ಜನನ ಮಾತಾಡ್ಸಿದ್ದೀನಿ ಅಷ್ಟೇ. ಪಟಾಕಿ ಎಲ್ಲ ಓಡಿಸ್ತಾ ಇದ್ದಾರೆ, ಫುಲ್ ಸೌಂಡ್ ಕೇಳಿಸ್ತಾ ಇದೆ. ಒಂಥರ ಚೆನ್ನಾಗಿದೆ ದೀಪಾವಳಿ ಸ್ಪೆಷಲ್ಲು. ಸೊ ಅದಕ್ಕೆ ಇನ್ನೇನಿಲ್ಲ ಗೈಸ್, ಇವಾಗ ಎಡಿಟ್ ಮಾಡಬೇಕು. ಎಡಿಟ್ ಮಾಡೋದು ಚಾರ್ಜ್ ಇಲ್ಲ ಫೋನು, ಚಾರ್ಜ್ ಮಾಡಿ ಮತ್ತೆ ಎಡಿಟ್ ಮಾಡಬೇಕು. ಸುಮ್ಮನೆ ವೀಡಿಯೋನ ಎಳೆಯೋದು ಬೇಡ. ಸೊ ಈ ವೀಡಿಯೋನ ನಾನು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಅಂದರೆ ವೀಡಿಯೋನೋ vlog ಚಾಲೆಂಜು ಏನು ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಸೊ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ. ಪಾಪ ಎಲ್ಲೋ.